ಈಗ ಅಲ್ಲ ಪಿರಟುಂಟು. ಯಾರು ಬಾಟ್ಲಿಯನ್ನು ನಿಲ್ಲಿಸ್ತಾರೆ, ಯಾರು ಬಾಟ್ಲಿಯನ್ನು ನಿಲ್ಲಿಸ್ತಾರೆ ಅವರಿಗೆ ಪಾನಿಪುರಿ ತಿನ್ನಲಿಕ್ಕೆ, ಆಯ್ತಾ? ಈಚೆ ಬಂದು ತಿನ್ನಬೇಕು ಪಾನಿಪುರಿ. ಹಾಂ, ರೆಡಿ, 1 2 3 ಸ್ಟಾರ್ಟ್. ಅದು ಟೇಬಲ್ ಎತ್ತರ ಆಯ್ತಾ ನಿಮಗೆ? ಮೂರು ಸಲ ಮಾಡು. ಹಾಂ, ಇಲ್ಲ. ಆರಾಧ್ಯ ಇಲ್ಲ. ಇಲ್ಲ, ಕೈಯಲ್ಲಿ. ಎಸ್, ಗುಡ್. ಆರಾಧ್ಯ, ಈಚೆ ಬಂದು ತಿನ್ನು ಪಾನಿಪುರಿ. ತಂಗಿ. ತಂಗಿ, ಆ ತಂಗಿ ಇಲ್ಲ. ಆರಾಧ್ಯ ತಿಂದಾಗ್ಲಿಲ್ಲ. ಆ. ಇಲ್ಲ ಇಲ್ಲ, ಆರಾಧ್ಯ ಒಂದು ಪಾನಿಪುರಿ ತಿಂದಾಗ್ಲಿ ತಂಗಿ, ಅಷ್ಟು ತನಕ ಆಗ್ತಾ ಇರ, ಆಯ್ತಾ? ಒಂದು ಪಾನಿಪುರಿ ತಿನ್ನುದು ತೋರ್ಸಾಯ್ತಾ ಈಚೆ. ನಿಲ್ಲ ತಂಗಿ, ಆಟ ಆಡು. ಅವಳು ತಿನ್ಲಿ ಒಂದು, ನಿಧಾನ ತಿನ್ನುದಲ್ಲ. ಆ ತಿನ್ನು. ಆ ಗುಡ್ ಗುಡ್ ಗುಡ್. ಈಗ ತಂಗಿ ಆರಾಧ್ಯ ಆಟ ಆಡ್ಲಿ. ತಂಗಿ, ನೀನು ಹಿಂದೆ ನಿಲ್ಬೇಕು, ನಿಂಗಿಲ್ಲ ತಿನ್ಲಿಕ್ಕೆ. ಆಸೆ ಆಗ್ತಿದೆಯಾ? ಬಾ, ತಿನ್ನು ಒಂದು ಬೇಕಿದ್ರೆ. ಅಕ್ಕ ಆಟ ಆಡ್ಲಿ, ಒಂದು ತಿನ್ನು. ಆ, ಆಟ ಆಡು ಸ್ವಲ್ಪ. ಅವಳೊಂದು ತಿನ್ಲಿ, ಅವಳಿಗೆ ಒಂದು ಮಗು ಅಲ್ಲ. ಆ, ಆ, ಮುಂದೆ ಬಾ. ಹಾ, ತಿನ್ನು ಈಗ. ಆ ಆರಾಧ್ಯ, ಇಲ್ಲಿಗೆ ಬಾ, ನಾನು ಮಾಡ್ತೇನೆ. ತಂಗಿಯ ನೆಕ್ಸ್ಟ್. ಇಲ್ಲಿ ಬಾ. ಒಂದು ಹೀಗೆ ನಿಲ್ಕೊ, ಗೊತ್ತಾಯ್ತಾ? ಮುಖ ಕಾಣಬೇಕು, ಗೊತ್ತಾಗುತ್ತಲ್ಲ? ಮುಖ ಕಾಣಬೇಕು. ಬೇಗ ಬರ್ತೇನೆ, ಆಯ್ತಾ? ಆಯ್ತು ತಂಗಿ, ಎಷ್ಟು ಸಲ ಆಟ ಆಡುದು? ಕ್ಲಿಯರ್ ಕಾಣ್ತಿದೆಯಾ? ಫಸ್ಟಿಗೆ ಆಗಿದೆ ನನ್ನದು. ಇಲ್ಲ, ನಾನು ಪಾನಿಪುರಿ ತಿಂತೀನಿ. ಮೊಟ್ಟೆ ಯಾರಿಗೆ ಬೇಕು? ಹ್ಮ್. ಹ್ಮ್. ಹ್ಮ್.
ಅದು ಇಲ್ಲ ಅಲ್ಲಿಗೆ.
ಹ್ಮ್. ಹ್ಮ್. ನಿಲ್ಲಿಸಿದ್ಯಾ? ಹಾ, ತಿನ್ನು. ಅಡ್ಡ ಹೋಗ್. ಹಾ, ಇರ್ಲಿ, ಅಡ್ಡ ಇರ್ಲಿ. ತಿನ್ನು.
ಇಲ್ಲ ಆರಾಧ್ಯ, ಹಿಂದೆ ನಿಲ್ಬೇಕು. ಆ ನಂಗಿಲ್ಲ. ಬಾ ಆರಾಧ್ಯ, ತಿನ್ನು ಒಂದು. ಅವಳು ಆಟ ಆಡುವಾಗ. ಹಾ, ಇಲ್ಲ ತಂಗಿ, ಇಲ್ಲ ಇಲ್ಲ ಇಲ್ಲ. ಹಾ. ಇನ್ನು ಸಾಕು, ಆಯ್ತು. ಆರಾಧ್ಯ ಒಂದ್ಸಲ ಆಡಿದ್ರ. ಆ good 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 Aradhya. ಇನ್ನು ಸಾಕು ತಂಗಿ, ಆಯ್ತಾ? ಹುಷಾರ್ ಮಕ್ಕಳು. ಮೊಟ್ಟೆ ಯಾರಿಗೆ ಬೇಕು ಮೊಟ್ಟೆ?
ಆಂಟಿ.
ಹಾ, ಅದು ಯಾವ ಬಾಟಲ್? ಲೈಮ್.
ಅಂತೆ.
ನಿಂಬು. ಹಾಂ, ಪಾನಿಪುರಿ ಮೊಟ್ಟೆ. ಮೊಟ್ಟೆ ಯಾರು ತಿನ್ನೋದು? ಯಾರು ತಿನ್ನಲ್ಲ ಎಲ್ಲ. ಈರುಳ್ಳಿ ಪಾನಿಪುರಿ. ಹಾಂ, ತಿನ್ನು ನೀನು. ಹೇಗೆ ತಿಂತಿ? ಹಾಂ, ನೀರು ಹಾಕಿದ್ರು, ಬಟಾಟೆ ಹಾಕಿದ್ರು. ಈರುಳ್ಳಿ ಬೇಡವಾ? ಹ್ಞೂ, ತಿನ್ನಿ. ಆ, ಸಾಕು. ಹ್ಞೂ.